ಸುದೀಪ್ ಸರು ಗ್ರೌಂಡಲ್ಲಿ ತುಂಬ ಫೋಕಸ್ಡ್ ಆಗಿರ್ತಾರೆ.
ಕಾನ್ಸಂಟ್ರೇಷನ್ ಅಲ್ಲಿ ಇರ್ಲಿ. ಅವ್ರು ಹೊಡೆದಿದ್ದಾರೆ ಅಂದ್ರೆ ನಾವು ಹೊಡಿತೀವಿ, ನಾವು ಹೊಡಿತೀವಿ.
ಸೊ ನಿಮ್ಮ ಬೌಂಡ್ರಿ ಲೈನ್ ಹೊರಗಡೆ ಬಂದಾಗ ತುಂಬ ಕಾಮ್ ಆಗಿ, ತುಂಬ ರಿಲ್ಯಾಕ್ಸ್ಡ್ ಆಗಿ, ಅವರಷ್ಟು ಜೋಕ್ ಮಾಡೋರು ಇರಲ್ಲ. ಅವರಷ್ಟು ಸೀರಿಯಸ್ ಆಗಿ ಇರೋರು ಬೌಂಡ್ರಿ ಒಳಗಡೆ ಇರಲ್ಲ.
ಬಾಲ್ ಮಾಡಿದ್ರೆ ನಾವು ನೀನ್ ಯಾಕೆ ಅಷ್ಟು ಸ್ಪೀಡಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀಯ?
ಈಗ ನಾವೇ ಗಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ ಮಾತಾಡಲ್ವಾ, ಅಥವಾ ಇಲ್ಲಿ ರಾಜ್ ಕಪಲ್ಲಿ ಆಡ್ಬೇಕಾದ್ರೆ ಮಾತಾಡಲ್ವಾ? ಅಲ್ಲಿ ಟ್ಯಾಕ್ಟಿಕಲ್ ಮೈಂಡ್ ಇದೆಯಲ್ಲ, ಅವರಷ್ಟು ಶಾರ್ಪ್ ಯಾರೂ ಇಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಬಾಲು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಬಾಲು ಇಲ್ಲಿ ಹಾಕು, ಇಲ್ಲಿ ವಿಕೆಟ್ ಬರುತ್ತೆ ಅಂದ್ರೆ ಅಲ್ಲಿ ವಿಕೆಟ್ ಬರುತ್ತೆ.
ಫಸ್ಟ್ ಸೀಸನ್ ಆಡಿದಾಗಲೂ ಕೂಡ ನಾವು ಫಸ್ಟ್ ಸೀಸನ್ ಅಲ್ಲಿ ಹೊಡೆದಿದೀವಿ ಅಂತ ಹೇಳ್ಬೋದು ನೀವು.
ಸುನಿಲ್ ರಾವ್ ಸರ್ ಅವರು ಫಸ್ಟ್ ಸೀಸನ್ ಬಂದಾಗ ಗೆದ್ದಿದ್ರಂತೆ. ಸೊ ಅವರಾದ್ಮೇಲೆ ನಾನೇ ಫಸ್ಟ್ ಸೀಸನ್ ಅಲ್ಲಿ ಗೆದ್ದಿರೋದು.
ಹಾ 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 ಅದು
ಆಕ್ಚುಲಿ ನಮ್ಮ ಟೀಮಲ್ಲಿ ಹನ್ನೊಂದು ಜನದಲ್ಲಿ ಹನ್ನೊಂದು ಜನನು ಬ್ಯಾಟಿಂಗ್ ಮಾಡ್ತಾರೆ, ಹನ್ನೊಂದು ಜನನು ಬೌಲಿಂಗ್ ಆಡ್ತಾರೆ.
ಹೌದು.
ಕನಕನ್ ಬಂದರೆ ಬಾಸ್ ಮರಣ ಮಾರಣ ಮಾಸ್ ಹಲೋ ಎಂಟ್ರಿ ಸಾಂಗ್ ರೆಡಿ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್. ಸಿ ಸಿ ಎಲ್ ನಲ್ಲಿ ಸೊ ಹನ್ನೆರಡು ವರ್ಷಗಳ ನಂತರ ಮೂರನೇ ಬಾರಿಗೆ ಕಪ್ ಗೆದ್ದಿದ್ದಾಯ್ತು. ಸೊ ಒಂದೊಂದೇ ಪ್ಲೇಯರ್ಸ್ನ ಮಾತಾಡಿಸ್ತಾ ಹೋಗ್ತಾ ಇದೀನಿ. ನನಗೆ ಇವಾಗ ಸಿಕ್ಕಿರುವಂಥದ್ದು ಸಚಿನ್ ಅವರು ಇದ್ದಾರೆ, ಮಾತಾಡ್ಸೋಣ. Hi sir, congratulations.
ಹಾಂ Yashwant, ಹೇಗಿದ್ದೀರಾ? Thank you.
ಹೆಂಗಿದ್ದೀರಾ?
Good.
So ನಿಮ್ಮ ಫಸ್ಟ್ ಸಿ ಸಿ ಎಲ್ ಇದು.
ಹ್ಞೂ
ಸೊ ನೀವು ಆಡಿದಂಥ ಸೊ ಅದೇ ಟೈಮಲ್ಲಿ ಕಪ್ ಹೊಡೆದಿದ್ದೀರಾ, ಹೆಂಗ್ ಅನಿಸ್ತು ಸರ್?
ಅದೇ ಟೀಮ್ ಎಫರ್ಟ್, ಅದೃಷ್ಟ ಎಲ್ಲ ಕೂಡ ಬಂತು.
ಹಾಂ ಹ್ಞೂ
ಆ, ಸುದೀಪ್ ಸರ್ ತುಂಬ ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡಿದ್ರು, ಟೀಮ್ನ ತುಂಬ ಚೆನ್ನಾಗಿ ಹ್ಯಾಂಡ್ಲು ಮಾಡಿದ್ರು.
ಓಕೆ ಓಕೆ
ಎಲ್ಲ ಪ್ಲೇಯರ್ಸು ಎಲ್ಲರ ಕಾಂಟ್ರಿಬ್ಯೂಷನು ಇತ್ತು.
ಹಾಂ
ಒಂದು ಗೇಮ್ ಕರಣ್ ಆಡ್ದ, ಒಂದು ಗೇಮ್ ರಾಜೀವ್ ಆಡ್ದ, ಒಂದು ಗೇಮ್ ಕೃಷ್ಣ ಆಡ್ದ, ಒಂದು ಗೇಮಲ್ಲಿ ನಾನು ಚೆನ್ನಾಗಿ ಬೌಲಿಂಗ್ ಮಾಡಿದೆ, ಚಂದನ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಇನ್ನೊಂದು ಗೇಮಲ್ಲಿ ಜೆ ಕೆ ಅವ್ರು ಬೌಲಿಂಗ್ ಮಾಡಿದ್ರು, ಜೆ ಕೆ ಅವ್ರು ಬ್ಯಾಟಿಂಗ್ ಮಾಡಿದ್ರು.
ಹ್ಞೂ
ಸೊ ಎಂಟೈರ್ ಟೀಮ್ ಎಫರ್ಟ್ ಇದು. ಪ್ರದೀಪ ಚೆನ್ನಾಗಿ ಆಡ್ದ.
ಸರ್, ಈ ಟೀಮಲ್ಲಿ ಹೆಂಗೆ ಅಂತಂದ್ರೆ ಆಲ್ರೌಂಡರ್ಗಳೇ ಹೆಚ್ಚಾಗಿದ್ದಾರೆ.
ಹ್ಞೂ
ಇಂಥವ್ರು ಬ್ಯಾಟಿಂಗು ಮಾಡ್ತಾರೆ, ಬೌಲಿಂಗು ಮಾಡ್ತಾರೆ, ಆ ಥರದ್ದೇ ಜಾಸ್ತಿ ಇರುವಂಥದ್ದು.
ಆ್ಯಕ್ಚುಲಿ ನಮ್ಮ ಟೀಮಲ್ಲಿ ಹನ್ನೊಂದು ಜನದಲ್ಲಿ ಹನ್ನೊಂದು ಜನನು ಬ್ಯಾಟಿಂಗ್ ಮಾಡ್ತಾರೆ, ಹನ್ನೊಂದು ಜನನು ಬೌಲಿಂಗ್ ಆಡ್ತಾರೆ.
ಹೌದು, ಒಂಥರ ಸ್ಟ್ರೆಂತು.
ಹ್ಞೂ
ಇಂಥವ್ರು ಇಲ್ಲ ಅಂದ್ರೆ ಇನ್ನೊಬ್ರು ಬಂದು ರೀಪ್ಲೇಸ್ ಮಾಡ್ತಾರೆ. ಸೊ ಆ ಥರ ಒಂದು ಟೀಮ್ ಇರುವಂಥದ್ದು. ಆ್ಯಂಡ್ ನಾನು ಹೇಳ್ದಂಗೆ ಈ ಹಿಂದೆ ಒಂದಷ್ಟು ಸೀಸನ್ಗಳಲ್ಲಿ ರನ್ನರ್ ಆಗಿ ಹೊಡೆದು ಮಿಸ್ ಆಗಿ ಒಂದೊಂದು ಒಂದೊಂದು ಇದ್ರಲ್ಲಿ ಮಿಸ್ ಆಗಿ ಬರ್ತಾ ಇದ್ರು.
ಹ್ಞೂ
ಬಟ್ ಇನ್ನೊಂದು ಇನ್ನೊಂದಷ್ಟು ನನಗೆ ಪ್ಲೇಯರ್ ಹೇಳಿದ್ದೇನು ಗೊತ್ತಾ, ಕೆಲವೊಂದೆಲ್ಲ ಮ್ಯಾಚ್ಗಳು ಆಡ್ತಾ ಇದ್ವಿ, ಇನ್ನೇನು ಕಪ್ ಹೊಡೆದೇ ಬಿಡ್ತೀವಿ ಅನ್ನೋ ಟೈಮಲ್ಲಿ ಆಗ್ತಾ ಇರಲಿಲ್ಲ, ಮಿಸ್ ಆಗ್ತಾ ಇತ್ತು. ಬಟ್ ಈ ಸರಿ ಏನೋ ಗೊತ್ತಿಲ್ಲ, ಸುದೀಪ್ ಸರ್ದು ಚಿತ್ರರಂಗಕ್ಕೆ ಬಂದು ಮೂವತ್ತನೇ ವರ್ಷ, ಅವರಿಗೆ ಒಂಥರ ಗಿಫ್ಟ್ ಕೊಟ್ಟಂಗೂ ಆಯಿತು ಕಪ್ಪು ಅನ್ನೋದೊಂದಷ್ಟು ಜನ ಹೇಳ್ತಾ ಇದ್ರು. ಆ್ಯಂಡ್ ನಿಮ್ಮ ಫಸ್ಟ್ ಸೀಸನಲ್ಲೇ ಒಂದು ಮೆಮೊರಿಯಬಲ್ ಅಂತಲೇ ಹೇಳ್ಬೋದು ಸರ್. ನೆಕ್ಸ್ಟ್ ಸೀಸನ್ ಆಡಿದಾಗಲೂ ಕೂಡ ನಾವು ಫಸ್ಟ್ ಸೀಸನಲ್ಲಿ ಹೊಡೆದಿದ್ದೀವಿ ಅಂತ ಹೇಳ್ಬೋದು ನೀವು.
ಅದೊಂದು ಮೆಮೊರಿ ಅಲ್ಲ. ಫಸ್ಟ್ ಸೀಸನ್ ಯಾವತ್ತೂ ಸ್ಪೆಷಲ್. ನಾವು ಎಷ್ಟೇ ಸೀಸನ್ ಆಡಿದ್ರು ಫಸ್ಟು ಅನ್ನೋದು ಒಂದು ಅದಕ್ಕೊಂದು ಮಹತ್ವ ಇರುತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಸೊ ಫಸ್ಟ್ ಸೀಸನ್ನೇ ಕಪ್ಪು ಬಂತು. ಸೊ ನಾವು ಜನರಲ್ ಆಗಿ ಟೀಮಲ್ಲಿ ಮಾತಾಡ್ಬೇಕಾದ್ರೆ ಸುನಿಲ್ ರಾವ್ ಸರ್ ಅವರು ಫಸ್ಟ್ ಸೀಸನ್ ಬಂದಾಗ ಗೆದ್ದಿದ್ರಂತೆ. ಸೊ ಅವರಾದ್ಮೇಲೆ ನಾನೇ ಫಸ್ಟ್ ಸೀಸನಲ್ಲಿ ಗೆದ್ದಿರೋದು.
ಹಾಂ ಹಾಂ ಹಾಂ
ಸೊ ಅದೊಂದು ಮೆಮೊರಬಲ್ ಇದು.
S ಹ್ಞೂ ಹ್ಞೂ
but entire team effort, ಟೀಮ್ದೆಲ್ಲ ಕಾಂಟ್ರಿಬ್ಯೂಷನ್ ಎಲ್ಲ ಅದನ್ನು ಹ್ಯಾಂಡ್ಲ್ ಮಾಡಿ ಸುದೀಪ್ ಸರ್, ರಾಜುಗೌಡರು ಸರ್ ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ನಮಗೆಲ್ಲ ಮೋಟಿವೇಟ್ ಮಾಡಿಕೊಂಡು ಎಲ್ಲ ಪ್ಲೇಯರ್ಸ್ನ ಜೊತೆಗೆ ತೊಗೊಂಡು, ಸೊ ಅವರಿಬ್ಬರು ಕಾಂಟ್ರಿಬ್ಯೂಷನ್ ಅದು.
ಹ್ಞೂ ಹ್ಮ್ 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 ಎಸ್ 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 ಸರ್, ಈಗ ಒಂದಷ್ಟು ಗ್ರೌಂಡ್ನಲ್ಲಿ ಇದ್ದಾಗ ಸುದೀಪ್ ಸರ್ದು ಒಂದು ಮಾತು ಬಂದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಹ್ಞೂ
ಕೆಲವರೆಲ್ಲ ಒಳ್ಳೆ ರೀತಿಲಿ ತಗೋತಾ ಇದ್ದಾರೆ. ಆಮೇಲೆ ಸುದೀಪ್ ಸರ್ ಸ್ಪಾಂಟೇನಿಯಸ್ ಆಗಿ ಮಾತಾಡುವಂಥದ್ದು ಬಹಳ ಜನಕ್ಕೆ ಇಷ್ಟ ಆಗುತ್ತೆ.
ಹ್ಞೂ
ಆ್ಯಂಡ್ ಗ್ರೌಂಡಲ್ಲಿ ಇದ್ದಾಗ ಒಂದು ಅಗ್ರೆಷನ್ ಕೂಡ ನೋಡಿದ್ದಾರೆ, ಮಾತು ಯಾರೂ ಕೇಳಿರ್ಲಿಲ್ಲ. ಸೊ ಈ ಸೀಸನ್ ಅದು ಕೂಡ ವೈರಲ್ ಆಗೋಯ್ತು. ಹೆಂಗಿತ್ತು ಸರ್ ಆ ಒಂದು ಸುದೀಪ್ ಸರ್ ಹೆಂಗಿರ್ತಾರೆ ಗ್ರೌಂಡಲ್ಲಿ ಒಂದಷ್ಟು ಅಗ್ರೆಷನ್ ಅಂತ ಬಂದಾಗ?
ಈ ಸುದೀಪ್ ಸರು ಗ್ರೌಂಡಲ್ಲಿ ತುಂಬ ಫೋಕಸ್ಡ್ ಆಗಿರ್ತಾರೆ.
ಹ್ಮ್
ಸೊ ನಿಮ್ಮ ಬೌಂಡ್ರಿ ಲೈನ್ ಹೊರಗಡೆ ಬಂದಾಗ ತುಂಬ ಕಾಮ್ ಆಗಿ, ತುಂಬ ರಿಲ್ಯಾಕ್ಸ್ಡ್ ಆಗಿ, ಅವರಷ್ಟು ಜೋಕ್ ಮಾಡೋರು ಇರಲ್ಲ ಬೌಂಡ್ರಿ ಲೈನ್ ಹೊರಗಡೆ.
ಹ್ಮ್ ಹ್ಮ್ ಹ್ಮ್
ಅವರಷ್ಟು ಸೀರಿಯಸ್ ಆಗಿ ಇರೋರು ಬೌಂಡ್ರಿ ಒಳಗಡೆ ಇರಲ್ಲ. ಸೊ ಅವ್ರಿಗೆ ಗೇಮ್ ಅಂದಾಗ ಗೇಮ್.
ಹ್ಮ್ ಹ್ಮ್ ಹ್ಮ್
ಈಗ ಶೂಟಿಂಗ್ ಮಾಡ್ಬೇಕಾದ್ರೆ ನಾವು ಹೆಂಗೆ ಫೋಕಸ್ಡ್ ಆಗಿರ್ತೀವಿ, ಅದೇ ರೀತಿ ಸೆಟ್ಟಲ್ಲಿ ಅವ್ರು ಎಷ್ಟು ಫೋಕಸ್ಡ್ ಆಗಿರ್ತಾರೆ.
ಕರೆಕ್ಟ್.
ಗೇಮ್ ಒಳಗಡೆ ಅದು ಸಹಜ. ಈಗ ನಾವೇ ಗಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ ಮಾತಾಡಲ್ವ, ಅಥವಾ ಇಲ್ಲಿ ರಾಜ್ ಕಪ್ಪಲ್ಲಿ ಆಡ್ಬೇಕಾದ್ರೆ ಮಾತಾಡಲ್ವ?
ಓಕೆ,
ಅನ್ಫಾರ್ಚುನೇಟ್ಲಿ ಅದೇನಾಯಿತು, ಮೈಕ್ ಇತ್ತು, ಅದರಿಂದ ಅದು ಅಷ್ಟೇ.
ಅಲ್ಲೇ ರೆಕಾರ್ಡ್ ಆಗ್ಬಿಡ್ತು.
ಅದೇನು ಇಂಟೆನ್ಷನಲ್ ಅಲ್ಲ.
ಹ್ಮ್ ಹ್ಮ್
ಈಗ ಬೌಲರು ಅದಕ್ಕೆ ತಲೆ ಕೆಡ್ಸ್ಕೊಳ್ಳೋಲ್ಲ, ಅಥವಾ ಯಾಕೋ ನನಗೆ ಹಿಂಗೆ ಅಂದರು ಅಥವಾ ಯಾರೋ ಇನ್ನೊಬ್ರು ಅನ್ಕೊಳ್ಳೋದು, ಅದು ಟೀಮ್ಗೋಸ್ಕರ ಆಗಿರೋ ಡಿಸ್ಕಷನ್ ಅಷ್ಟೇ, ಅದೇ ಬೇರೆ ಇನ್ನೇನಿಲ್ಲ.
ಹ್ಮ್ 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 ಎಸ್ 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 ಸರ್, ಈಗ ಪ್ರತಿ ಸಲಿನೂ ಇಲ್ಲೊಂದು ಕರ್ನಾಟಕದಲ್ಲಿ ಒಂದು ಮ್ಯಾಚ್ ಫಿಕ್ಸ್ ಆಗ್ತಿತ್ತು. ಬಟ್ ಈ ಸರಿ ಕರ್ನಾಟಕ ಆಡಿಯನ್ಸ್ಗಳು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಾ ಇದ್ವಿ, ನಮ್ಮ ನಮ್ಮೂರಲ್ಲಿ ಯಾವುದೋ ಒಂದು ಮ್ಯಾಚ್ ನಡೀಲಿಲ್ವಲ್ಲ ಅಂತ. ಬೇರೆ ಆ, ಕಡೆ ಮ್ಯಾಚ್ ನಡೆದಾಗ ನಮ್ಮ ಆಡಿಯನ್ಸ್ಗಳನ್ನ ಎಷ್ಟು ಮಿಸ್ ಮಾಡ್ಕೊಂಡ್ರಿ ಸರ್ ನೀವು?
ತುಂಬ ಮಿಸ್ ಮಾಡ್ಕೊಂಡ್ವಿ. ಈಗ ಚೆನ್ನೈಯಲ್ಲಿ ಆಡ್ಬೇಕಾದ್ರೆ, ಅಂದರೆ ಕೊಯಮತ್ತೂರಲ್ಲಿ ನಮಗೆ ಸೆಮಿಫೈನಲಲ್ಲಿ ನಾವು ಒಂದು ಡಗ್ಔಟ್ ಒಂದು, ಎಂಟೈರ್ ಸ್ಟೇಡಿಯಂ ಒಂದು, ಅದು ಹೊಡೆದಿದ್ದ ಮಜಾ ಬೇರೆ.
ಹೌದು ಹೌದು ಹೌದು
ಬಟ್ ಆದರೆ ಅದೇ ನಮಗೆ ಆ ಥರ ಸಪೋರ್ಟ್ ಇದ್ದಾಗ ಅದ್ರ ಎಂಜಾಯ್ಮೆಂಟ್ ಬೇರೆ.
ಹ್ಮ್ ಹ್ಮ್ ಹ್ಮ್
ಸೊ ಅನ್ಫಾರ್ಚುನೇಟ್ಲಿ ಈ ವರ್ಷ ಆಗಲಿಲ್ಲ. ಕಮಿಂಗ್ ನೆಕ್ಸ್ಟ್ ಇಯರಲ್ಲಿ ಮತ್ತೆ ಬೆಂಗಳೂರಿಗೆ ಬರುತ್ತೆ, ಮತ್ತೆ ಬೆಂಗಳೂರಲ್ಲಿ ಗರ್ಜಿಸೋಣ.
ಆ್ಯಂಡ್ ಸರ್, ಪ್ರತಿ ಸೀಸನಲ್ಲೂ ಕೂಡ ಸುದೀಪ್ ಸರ್ ಇಷ್ಟು ಡ್ಯಾನ್ಸ್ ಮಾಡಿದ್ದು ಎಲ್ಲೂ ನೋಡೇ ಇಲ್ಲ, ಯಾರು ಕೂಡ ನೋಡಿಲ್ಲ. ಆ್ಯಂಡ್ Karnataka Bulldozers ಪೇಜ್ ಅಂತ ಬಂದಾಗ ಸುದೀಪ್ ಸರ್ ಮಾಡ್ತಾ ಇದ್ದಂಥ ಡ್ಯಾನ್ಸು, ಆಮೇಲೆ ಅವರ ಮಗಳೊಟ್ಟಿಗೂ ಕೂಡ ಡ್ಯಾನ್ಸ್ ಮಾಡಿದ್ರು, ಸಿಕ್ಕಾಪಟ್ಟೆ ಹುರಿದುಂಬಿಸ್ತಾ ಇದ್ರು. ಆ್ಯಂಡ್ ಅದೊಂದು ಪ್ಲಸ್ ಇನ್ನೊಂದೇನು ಅಂತಂದರೆ, ಬಿಫೋರ್ ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ಒಂದು ಮೀಟಿಂಗ್ ಅಂತೂ ಆಗ್ತಾ ಇತ್ತು. ಕೆಲವೊಂದು ಇದನ್ನ ಕಿವಿ ಮಾತಾಗಿ ಹೇಳ್ತಾನೆ ಇದ್ರು, ಅದನ್ನು ಪ್ರತಿಯೊಬ್ಬರು ಕೂಡ ಪಾಲಿಸ್ತಾ ಇದ್ರು ಅಂದ್ರೆ ಯಾವ್ದು ಸರ್?
ಎಲ್ಲ ವಿಚಾರವಾಗೂ ಅಷ್ಟೇ, ಅವ್ರು ತುಂಬ ಸ್ಪೆಸಿಫಿಕ್ ಆಗಿರ್ತಾರೆ.
ಹ್ಮ್
ಬಟ್ ತುಂಬ ರಿಲ್ಯಾಕ್ಸ್ಡ್ ಆಗಿದ್ರು ಈ ಸೀಸನ್ನು. ನಾವು ಅಬ್ಸರ್ವ್ ಮಾಡಿ ನೀವು ಅಬ್ಸರ್ವ್ ಮಾಡಿರ್ತೀರ, ಮುಂಚೆ ಎಲ್ಲ one month one and half months ಮುಂಚೆನೇ ಪ್ರಾಕ್ಟೀಸ್ ಶುರು ಆಗೋದು.
ಹ್ಮ್ ಹ್ಮ್
ಪ್ರಾಕ್ಟೀಸ್ ಮ್ಯಾಚ್ಗಳು ತುಂಬ ಆಡ್ತಿದ್ವಿ.
ಹ್ಮ್ ಹ್ಮ್
ಸೊ ಅದು ಅದೊಂದು ಟ್ರೈ ಮಾಡಿದರು. ಸೊ ಈ ಸತಿ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಏನು ಮಾಡಿದ್ರು, ಒಂದು ಟೆನ್ ಫಿಫ್ಟೀನ್ ಡೇಸ್ ಮುಂಚೆ ಶು ಪ್ರಾಕ್ಟೀಸ್ಗೆ ಹೋದ್ವಿ.
ಹ್ಮ್
ಎಲ್ಲ ಫ್ರೆಶ್ ಆಗಿದ್ರು,
ಹ್ಮ್
ಬಾಡಿ ಎಲ್ಲ ಅವಾಗ ತಾನೇ ನಾವು ಗೇಮಿಗೆ ಯೂಸ್ ಟು ಆಗಿದ್ವಿ. ಸೊ ಆಟೋಮೆಟಿಕ್ ಟೂರ್ನಮೆಂಟಿಗೆ ನಾವು ಫ್ರೆಶ್ ಆಗಿ ಹೋದ್ವಿ.
ಹ್ಮ್
ಸೊ ಅದೆಲ್ಲ ಅಲ್ಲಿ ಗ್ರೌಂಡಲ್ಲೂ ಅಷ್ಟೇ. ಸುದೀಪ್ ಸರ್ ಮೀಟಿಂಗ್ಸ್ ನನಗೆ ಗೊತ್ತಿಲ್ಲ, ನಾನು ಮುಂಚೆ ಪ್ರೀವಿಯಸ್ ಸೀಸನ್ಸ್ ಆಡಿರಲಿಲ್ಲ. ಎಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆ ಸೆಷನ್ ಆಗುತ್ತೆ ಮೀಟಿಂಗ್ಸು, ಒನ್ ಅವರ್ ಸೆಷನ್ ಆಗುತ್ತೆ ಅಂತಿದ್ರು.
ಹ್ಮ್ ಹ್ಮ್
ಈ ಸತಿ ಎಲ್ಲ ಇಪ್ಪತ್ತು ನಿಮಿಷ, ಕಾಲು ಗಂಟೆ, ತುಂಬ ಸಿಂಪಲಾಗಿ ಮುಗಿಸೋರು.
ಹ್ಮ್
ಹೋಗೋಣ, ಆರಾಮಾಗಿ ಎಂಜಾಯ್ ಮಾಡೋಣ ಗೇಮ್ನ ಅಂದರು. ಅದೇ ರೀತಿ ಐದು ಗೇಮು ಎಂಜಾಯ್ ಮಾಡ್ಕೊಂಡ್ಬಂದ್ವಿ.
ಆನ್ ಗ್ರೌಂಡ್ ಅಂತೂ ಅವ್ರ ಟ್ಯಾಕ್ಟಿಕಲ್ ಮೈಂಡ್ ಇದೆಯಲ್ಲ, ಅವರ ಶಾರ್ಪ್ ಯಾರೂ ಇಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಬಾಲು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಬಾಲು ಇಲ್ಲಿ ಹಾಕು, ಇಲ್ಲಿ ವಿಕೆಟ್ ಬರುತ್ತೆ ಅಂದರೆ ಅಲ್ಲಿ ವಿಕೆಟ್ ಬರುತ್ತೆ.
ಆ
ಸೊ ಅಷ್ಟು ಪರ್ಫೆಕ್ಟಾಗಿ ಇದು ಮಾಡ್ತಾರೆ ಅವರು.
ಓಕೆ ಸರಿ ಸರಿ ಈ ಸೀಸನಲ್ಲಿ ಒಂದು ಬೌಲಿಂಗ್ಗೆ ನಿಮ್ಮನ್ನ ಜಾಸ್ತಿ ನೋಡಿದ್ದು. ಸೊ ನೆಕ್ಸ್ಟ್ ಬ್ಯಾಟಿಂಗ್ ಅಬ್ಬರ ನೋಡ್ಬೋದಾ ಮುಂದಿನ ದಿನಗಳಲ್ಲಿ ಹಿಂಗೆ ಯಾವ ಥರ?
ಸಿ ಸಿ ಎಲ್ ಅಲ್ಲಿ ಕಷ್ಟ, ಇಲ್ಲಿ ಬ್ಯಾಟಿಂಗ್ ನಡ್ಕೋತೀವಿ. ಸಿ ಸಿ ಎಲ್ ಅಲ್ಲಿ ಅಲ್ಲಿ ನಮ್ಮ ಟೀಮ್ ಪೂರ್ತಿ ಬ್ಯಾಟ್ಸ್ಮನ್ ಇದ್ದಾರೆ, ಸೊ ಅವರೆಲ್ಲ ಎಂಜಾಯ್ ಮಾಡಲಿ.
ಓಕೆ, ಸೊ ಹಂಗಾಗಿ ಬೌಲಿಂಗಲ್ಲಿ ನಿಮ್ಮನ್ನ ಜಾಸ್ತಿ ನೋಡ್ಬೋದು ನಾವು ಅಂತ.
ಹ್ಞೂ ಹ್ಞೂ
ಓಕೆ, ಈಗ ಫಸ್ಟ್ ಸೀಸನ್ನೇ ನಿಮ್ಗೆ ಒಂದು ಒಳ್ಳೆ ಮೆಮೊರಿಯಬಲ್ ಸೀಸನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸೀಸನ್ಗಳಲ್ಲಿ ಸಚಿನ್ ಅವರಿಂದ ನಾವು ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು, ಇನ್ನು ಯಾವ ರೀತಿಯಾಗಿ ಎಂಟರ್ಟೈನ್ಮೆಂಟ್ ಮಾಡ್ಬೋದು?
ಗೊತ್ತಿಲ್ಲ ಗೊತ್ತಿಲ್ಲ ಅವತ್ತಿನ ದಿನ ಅವತ್ತು. ಈಗ ಇವತ್ತಾನೇ ಮುಗಿಸಿದೀವಿ ಹೋದ ವಾರ. ಸೊ ಮುಂದಿನ ವರ್ಷದ ಇವತ್ತು ಹೆಂಗೆ ಹೇಳಿ, ಮುಂದಿನ ವರ್ಷ ಆ ಟೈಮ್ ಬಂದಾಗ ಆ ಟೀಮ್ ರಿಕ್ವೈರ್ಮೆಂಟ್ ಏನಿರುತ್ತೆ, ಸೊ ಅವತ್ತಿನ ಪ್ರಿಪ್ರೇಷನ್ಸ್ ಏನಿರುತ್ತೆ, ಅದ್ರ ಪ್ರಕಾರ ಹೋಗುತ್ತೆ.
ಸರ್, ಜನಗಳಿಗೆ ಇನ್ನೊಂದು ಇಷ್ಟ ಆಗಿದೆ ಏನು ಅಂತ ಅಂದ್ರೆ, ತಮಿಳ್ನಾಡಲ್ಲಿ ಹೋಗ್ಬಿಟ್ಟು ನಮ್ಮ ಕನ್ನಡದ ಬಾವುಟ ಹಾರಿಸಿದ್ದು, ಆ ಸಿಕ್ಕಾಪಟ್ಟೆ ಜನಗಳಿಗೆ ಇಷ್ಟ ಆಗೋಯ್ತು.
ಹ್ಞೂ
ಆ ಒಂದು ಸೆಲೆಬ್ರೇಷನ್ ಮೋಡು, ಆ ಒಂದು ಬಾವುಟ ಹಾರಿಸಿದ ರೀತಿ, ಪಾರ್ಟಿ ಎಲ್ಲ ಹೆಂಗಿತ್ತು ಸರ್?
ಹ್ಞೂ ಪಾರ್ಟಿ ನಾರ್ಮಲಿ ಆ್ಯಕ್ಚುಲಿ ಈ ವರ್ಷ ನಾವು ಜೋರಾಗಿ ಪಾರ್ಟಿನೇ ಮಾಡಲಿಲ್ಲ. ನಾವು ತುಂಬ ಕಾಮಾಗಿ, ಗೊತ್ತಿಲ್ಲ ಪ್ರೀವಿಯಸ್ ಇಯರ್ಸ್ ಎಲ್ಲ ಹೆಂಗೆ ಮಾಡಿರೋ ನನಗೆ ಗೊತ್ತಿಲ್ಲ.
ಓಕೆ. ಹ್ಞೂ
ಈ ವರ್ಷ ನಾವು ಚೆನ್ನೈ ಮೇಲೆ ಗೆದ್ದ ಮೇಲಂತೂ ಅವತ್ತು ತುಂಬ ರಿಲ್ಯಾಕ್ಸ್ಡಾಗಿ ನಾವು ಫೈನಲ್ಸ್ ಆಡ್ತಾ ಇದ್ದೀವಿ ಅಂತಲೇ ಅನ್ನಿಸ್ಲಿಲ್ಲ ಆ್ಯಕ್ಚುಲಿ ನಮಗೆ.
ಹ್ಞೂ ಓಕೆ.
ಯಾಕೆಂದರೆ ಬೆಳಗ್ಗೆ ಎದ್ವಿ ಆರಾಮಾಗಿ. ಯೂಶಲಿ ಹತ್ತುವರೆ ಟೀಮ್ ಮೀಟಿಂಗ್, ಮ್ಯಾಚ್ ಈವ್ನಿಂಗ್ ಇದ್ದರೆ ಅಥವಾ ಮಧ್ಯಾಹ್ನ ಇದ್ದರೂ ಹತ್ತುವರೆ ಟೀಮ್ ಮೀಟಿಂಗ್.
ಹ್ಞೂ ಹ್ಞೂ ಹ್ಞೂ
ಅವತ್ತು ಫೈನಲ್ಸ್ ದಿನ ಎರಡೂವರೆ ಟೀಮ್ ಮೀಟಿಂಗ್ ಇತ್ತು.
ಹ್ಞೂ
ಸೊ ಎರಡೂವರೆ ಟೀಮ್ ಮೀಟಿಂಗ್, ಹತ್ತು ಹತ್ತುವರೆಯಿಂದ ಎರಡೂವರೆ ಟೀಮ್ ಮೀಟಿಂಗ್. ಆಮೇಲೆ ಎರಡೂವರೆ ಟೀಮ್ ಮೀಟಿಂಗಲ್ಲೂ ಸರ್ ಬಂದರು ಆರಾಮಾಗಿ ರಿಲ್ಯಾಕ್ಸ್ಡಾಗಿ, ನಾಲ್ಕು ಗೇಮ್ ಗೆದ್ದಿದ್ದೀವಿ, ಇನ್ನೊಂದು ಗೇಮ್ ಗೆದ್ಕೊಂಡು ಹೋಗೋಣ ನಡೀರಿ ಅಂತ ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಮಾತಾಡಲಿಲ್ಲ ಅವರು.
ಹ್ಞೂ ಓಕೆ.
ಹಾಗೆ ಸೊ ಅದು ತುಂಬ ಪ್ಲಸ್ ಆಯಿತು.
ಹ್ಞೂ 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 ಒಟ್ನಲ್ಲಿ ಆಡಿಯನ್ಸ್ಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ರಿ, ಬಟ್ ಆಡಿಯನ್ಸ್ಗಳು ನಿಮ್ಮನ್ನು ಮಿಸ್ ಮಾಡ್ಕೊಳ್ಳಿಲ್ಲ. ಟಿ ವಿಲಿ ನೋಡೋರು, ಮೊಬೈಲಲ್ಲೆಲ್ಲ ನೋಡೋರು, ಕೆಲಸ ಮಾಡ್ತಾ ಒಂದಷ್ಟು ಜನ ನೋಡೋರು, ಆ್ಯಂಡ್ ನಮ್ಮ ಆಫೀಸಲ್ಲೇ ಒಂದಷ್ಟು ಜನ ಕೂತ್ಕೊಂಡು ನೋಡ್ತಾ ಇದ್ರು.
ಹ್ಞೂ
ಅದನ್ನೆಲ್ಲ ಕೂಡ ನಾನು ಗಮನಿಸಿದ್ದೀನಿ.
ಹ್ಞೂ
ಅಲ್ಲಿಂದಾನೇ ಅವರವರ ಮನೆಗಳಿಂದ ಇದ್ದಂಥ ಪ್ಲೇಸ್ಗಳಿಂದ ನಿಮಗೆ ಸ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ರು ಸರ್. ನೀವು ಮಿಸ್ ಮಾಡ್ಕೊಂಡು ಅವ್ರು ನಿಮ್ಮನ್ನ ಮಿಸ್ ಮಾಡ್ಕೊಳ್ಳಿಲ್ಲ.
ಇಲ್ಲ,
ಸೊ ಈ ಮೂಲಕ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಆನ್ಲೈನ್ ನಮಗೆ ಜಿಯೋ ಹಾಟ್ಸ್ಟಾರಿಂದ ತುಂಬ ವ್ಯೂಸ್ ಹೋಗಿದೆ ಈ ಸತಿ ಸಿ ಸಿ ಎಲ್ಲು. ಹಾಗೆಯೇ ನಮಗೆ ಕರ್ನಾಟಕದ ಫ್ಯಾನ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. K B fan pay K B ಪೇಜಲ್ಲಂತೂ ತುಂಬ ಜನ ಕಮೆಂಟ್ಸ್ ನಾವು ನೋಡಿದ್ರೆ, ಈಗ ಪ್ರತಿಯೊಂದು ಮ್ಯಾಚ್ ನಡಿಬೇಕಾದ್ರೆ ಒಂದೊಂದು ರೀಲ್ ಏನಾರು ಅಪ್ಲೋಡ್ ಆಗಿದ್ರೆ ಅದಕ್ಕೆ ಒಂದು ಐವತ್ತು ಕಮೆಂಟ್ ಬಂದಿರೋದು.
ಹ್ಞೂ
ಎಲ್ಲ ರೀತಿಯೂ ಪಾಸಿಟಿವ್ ಆಗಿ ನೆಗೆಟಿವ್ ಆಗಲಿ, ಆ ಮ್ಯಾಚ್ ಸಿಚುವೇಶನ್ ಏನು ನಡೀತಿತ್ತು ಅದ್ರ ಬಗ್ಗೆ ಮಾತಾಡ್ತಿದ್ರು. ಸೊ ಅದೆಲ್ಲ ಒಂದು ಎಂಕರೇಜಿಂಗ್ ಎಲಿಮೆಂಟು. ನೀವು ಹೇಳ್ದಂಗೆ ನಮ್ಮ ಚಿನ್ನಸ್ವಾಮಿಲೋ ಅಥವಾ ಮೈಸೂರು ಗಂಗೋತ್ರಿ ಗ್ಲಾಡ್ಸಲ್ಲೋ ಆಡೋದು ಮಿಸ್ ಮಾಡ್ಕೊಂಡ್ವಿ.
ಹ್ಞೂ Yes, thank you sir, thank you so much.
ಮುಂದಿನ ವರ್ಷ ಅದನ್ನು ಎಂಜಾಯ್ ಮಾಡೋಣ. Thank you, thank you Yashwant.
So ಮತ್ತೆ ಸಿಗ್ತಾರಣ್ಣ sir.
Sure sure thank you.
Done.